ನಮಸ್ತೆ friends, welcome to Vasavi Super Foods. ನಾನು ನಿಮ್ಮ ಲಕ್ಷ್ಮೀ ಸಂಜೆ. ಇವತ್ತು ನಾನು ನಿಮಗೆ ಸಾಬೂದಾನ ಅಥವಾ ಸೀಮೆಕ್ಕಿ ಅಥವಾ sago idli ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಇದು ತುಂಬ ಟೇಸ್ಟಿಯಾಗಿರುತ್ತೆ. ಇದರಲ್ಲಿ ತುಂಬ ವೆರೈಟೀಸ್ ಮಾಡ್ಬೋದು. ಅದರಲ್ಲಿ ಈಗ ಒಂದು ಮೆಥಡ್ ತೋರಿಸ್ತಾ ಇದ್ದೀನಿ. ಅದಕ್ಕೆ ಒಂದು ಲೋಟ ಸಾಬೂದಾನ ಅಥವಾ ಸೀಮೆ ಅಕ್ಕಿ, ಒಂದು ಲೋಟ ಅಕ್ಕಿ ರವೆ ವಿಜಯ್ ಗೋಲ್ಡ್ ತೊಗೊಂಡಿದ್ದೀನಿ. ಸಾಬೂದಾನ ವರಲಕ್ಷ್ಮಿ ಬ್ರ್ಯಾಂಡ್ ತೊಗೊಂಡಿದ್ದೀನಿ. ಎರಡನ್ನೂ ಒಂದು ಬೌಲ್ಗೆ ಹಾಕ್ಕೊಳ್ಳಿ. ಅದು ಹಾಕ್ಕೊಂಡು ಫಸ್ಟು ತೊಳ್ಕೊಬೇಕು. ನೋಡಿ, ಸಬ್ಬಕ್ಕಿ ಈ ಥರ ಇದೆ ಇದು. ಇದರಲ್ಲಿ ಮೂರು ಥರ ವೆರೈಟಿ ಬರುತ್ತೆ. ಇದು ನಾನು ವರಲಕ್ಷ್ಮಿ ಬ್ರ್ಯಾಂಡ್ ತೊಗೊಂಡಿದ್ದೀನಿ. ದೊಡ್ಡದು ಸಣ್ಣದು ಎಲ್ಲ ಬರುತ್ತೆ, ವಿತ್ ಸ್ಟಾರ್ಚ್ ಇರೋದು ಇದು. ಇದು ಶೈನಿಂಗ್ ಗ್ಲೇಸಿ ಇದ್ದಂಗೆ ಇರುತ್ತೆ ಇದು ಈ ಸಬ್ಬಕ್ಕಿ. ಅದಕ್ಕೇ ಒಂದು ಲೋಟ ಅಕ್ಕಿ ರವೆ, ರೆಡಿ ಅಕ್ಕಿ ರವೆನಾದ್ರು ತೊಗೋಬೋದು ಅಥವಾ ನೀವು ಮನೇಲಿ ಮಾಡಿರೋ ಅಕ್ಕಿ ರವೆನಾದ್ರು ತೊಗೋಬೋದು. ಈ ಥರ ಇದೆ ನೋಡಿ ಸಬ್ಬಕ್ಕಿ. ಅದು ಚೆನ್ನಾಗಿ ನೆನಿಬೇಕಾಗತ್ತೆ. ಈಗ ಇದಕ್ಕೇ ಅಕ್ಕಿ ರವೆನ ಒಂದು ಲೋಟ ಹಾಕ್ತಾಯಿದ್ದೀನಿ, ಅಂದರೆ ಒಂದು ಪಾವು. ನೀವು ಯಾವ ಲೋಟ ತೊಗೊಳ್ತೀರೋ ಅದೇ ಮೆಷರ್ಮೆಂಟಿಗೆ ಎಲ್ಲ ಅದನ್ನೇ ತೊಗೊಂಬಿಡಿ. ಈಗ ಅದಕ್ಕೆ ನೀರು ಹಾಕಿಬಿಟ್ಟು ಚೆನ್ನಾಗಿ ತೊಳ್ಕೊಂಬಿಡಿ. ತೊಳ್ಕೊಂಬಿಟ್ಟು ಅದನ್ನು ಎಲ್ಲ ನೀರನ್ನು ಡ್ರೈನ್ ಮಾಡಿ ಬಸ್ದು ತೆಗೆದು ಹಿಂಡ್ಕೊಂಬಿಟ್ಟು ಒಂಚೂರು ನೀರಿನ ಅಂಶ ಇಲ್ದಂಗೆ ಹಿಂಡ್ಕೊಂಬಿಟ್ಟು ಅದನ್ನು ಒಂದು ಬಟ್ಲಿಗೆ ಹಾಕ್ಕೊಳ್ಳಿ. ಇದು ಈ ಥರ ಅಷ್ಟು ರವೆ ಮತ್ತು ಸಬ್ಬಕ್ಕಿ ಎರಡನ್ನೂ ಒಟ್ಟಿಗೆ ಹಾಕಿದ್ದೀನಿ. ಎಲ್ಲದನ್ನು ತೊಳೆದ್ಬಿಟ್ಟು ಹಾಕ್ಕೊಂಡು ಇದಕ್ಕೇ ಮೊಸರು ಹಾಕಬೇಕು. 2 ಕಪ್ಪು ಮೊಸರು, ಹುಳಿ ಮೊಸರು ಹಾಕಬೇಕು. ಯಾಕಂದರೆ ತುಂಬ ಟೇಸ್ಟ್ ಬರೋದೇ ಅದರಲ್ಲಿ ಹುಳಿಯಾಗಿರೋಂಥ ಮೊಸರನ್ನು 2 ಕಪ್ಪು, ಅಂದರೆ ನೀವು ಯಾವ ಕಪ್ಪಲ್ಲಿ ಮೆಷರ್ ಮಾಡಿರ್ತೀರೋ ಅದರಲ್ಲಿ 2 ಕಪ್ ಮೊಸರು ಹಾಕಿ, ಉಪ್ಪು ಒಂದು 6 ಟೇಬಲ್ ಸ್ಪೂನೇ ಬೇಕು. ನಾನು ಕೆಂಪು ಉಪ್ಪು ಹಾಕಿದ್ದೀನಿ, 6ರಿಂದ 7 ಟೇಬಲ್ ಸ್ಪೂನೇ ಬೇಕು ಅಥವಾ ಸಣ್ಣ ಹಿಡಿಯಷ್ಟು ಬೇಕು. ಬಿಳಿ ಉಪ್ಪಾದರೆ ನೋಡ್ಕೊಂಡು ಹಾಕ್ಕೊಳ್ಳಿ, ತುಂಬ ಸ್ಟ್ರಾಂಗ್ ಇರುತ್ತೆ. ಮತ್ತು ಇದಕ್ಕೆ 1ರಿಂದ 2 ಚಮಚ ಜೀರಿಗೆನೂ ಹಾಕ್ಬೋದು. ಚೆನ್ನಾಗಿ ಮೊಸರಲ್ಲಿ ಕಲಿಸ್ಕೊಳ್ಳಿ, ಕರೆಕ್ಟ್ ಮೆಷರ್ ಆಗುತ್ತೆ ಇದು. ಕಲಿಸ್ಕೊಂಬಿಟ್ಟು ಜೀರಿಗೆನೂ ಹಾಕ್ಕೊಳ್ಳಿ. ನೀವು ಜೀರಿಗೆ ಆಪ್ಷನಲ್ಲು, ಬೇಕಾದರೆ ಹಾಕ್ಕೋಬೋದು. ಮುಚ್ಚಿ ಇಟ್ಬಿಡಿ. ರಾತ್ರಿ ಮಾಡಿಟ್ಟರೆ ಬೆಳಗ್ಗೆಗೆ ರೆಡಿಯಾಗಿರುತ್ತೆ, ಅಥವಾ 6-7 ಗಂಟೆ ಆಗಬೇಕು. ಈಗ ನೋಡಿ 6-7 ಅವರ್ಸ್ ಆಗಿದೆ. ಅಂದರೆ ನೈಟ್ ಮಾಡಿದ್ದೆ, ಈಗ ಬೆಳಗ್ಗೆ ಹಸಿ ಖಾರ ಹಾಕ್ತಾಯಿದ್ದೀನಿ. ಖಾರ ಜಾಸ್ತಿ ಇರಬೇಕಿದು. ಖಾರದ ಮೆಣಸಿನ್ಕಾಯಿ 14 15 ಗ್ರೈಂಡ್ ಮಾಡಿ ಹಾಕಿದ್ದೀನಿ. ಸ್ವಲ್ಪ ಗಟ್ಟಿ ಇದೆ ಅನ್ನಿಸ್ತು, ಅದಕ್ಕೆ ಒಂದು 3-4 ಟೇಬಲ್ ಸ್ಪೂನಷ್ಟು ಮೊಸರು ಕೂಡ ಹಾಕಿ, ಸೋಡಾ ಬೇಕಿರೋ ಹಾಕ್ಕೋಬೋದು. ಅಂದರೆ ನಿಮಗೆ ಹಗೂರವಾಗಿ ಬರಬೇಕಂದ್ರೆ ಸೋಡಾನು ಹಾಕ್ಬೋದು, ಒಂದು ಅರ್ಧದಿಂದ 1 ಟೀ ಸ್ಪೂನಷ್ಟು. ಈಗ ಇದನ್ನು ಇಡ್ಲಿ ಪ್ಲೇಟಿಗೆ ಹಾಕಿ ಒಂದು ಹೊಗೆ ಬಂದಮೇಲೆ 15 ನಿಮಿಷ ಬೇಯಿಸಿ ನೋಡಿ, ರೆಡಿಯಾಗಿದೆ ಈಗ ಇಡ್ಲಿ. ಬಿಸಿ ಬಿಸಿ ಇಡ್ಲಿನೇ ಇದು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಟ್ ಬಾಕ್ಸಲ್ಲಿ ಹಾಕ್ಕೊಳ್ಳಿ. ಇದಕ್ಕೆ ಹುಳಿಯಾಗಿರೋ ಮೊಸರು, ಹಸಿ ಖಾರ ಜಾಸ್ತಿ ಹಾಕಿರ್ತೀವಿ, ಜೀರಿಗೆ ಫ್ಲೇವರ್ ಕೂಡ ಇರುತ್ತೆ. ಹಾಗೆ ಚಟ್ನಿ ಏನು ಬೇಡ, ಕೊಬ್ಬರಿ ಎಣ್ಣೆ ಅಥವಾ ತುಪ್ಪ ಬೆಣ್ಣೆ ಜೊತೆಗೆ ತಿನ್ಬೋದು, ಅಥವಾ ಚಟ್ನಿ ಜೊತೆ ಕೂಡ ಸರ್ವ್ ಮಾಡ್ಬೋದು. ಖಾರ ಉಪ್ಪು ಹುಳಿ ಕರೆಕ್ಟಾಗಿರ್ಬೇಕು ಇದರಲ್ಲಿ. ಹಾಗಾಗಿ ಮೊಸರನ್ನ ಹುಳಿ ಬರ್ಸ್ಕೊಂಡು ಹಾಕಿ. ಈಗ ನೋಡಿ ಇಡ್ಲಿ ಬಿಸಿ ಬಿಸಿ ಇದು ರೆಡಿಯಾಗಿದೆ. ಇದೇ ಥರ ಸಾಬೂದಾನ ಇಡ್ಲಿ 4-5 ವೆರೈಟಿ ಮಾಡ್ಬೋದು. ನೆಕ್ಸ್ಟ್ ನನ್ನ ವೀಡಿಯೋಸಲ್ಲಿ ತೋರಿಸ್ತೀನಿ. ನೀವು ನೆನಪಿಂದ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಮತ್ತೆ ಒಂದು ಯೂಸ್ಫುಲ್ ರೆಸಿಪಿಯೊಂದಿಗೆ ಮತ್ತೆ ಭೇಟಿಯಾಗೋಣ.